Hi friends, welcome to my channel Hanuman Express Shivu. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯೂಸ್ ಆಗೋವಂಥ ಮಾಹಿತಿ ಮತ್ತು ಯೂಸ್ ಆಗುವಂಥ ವಿಡಿಯೋ, ಯಾವ ರೀತಿ ಜನ ಒಂದು ಫೇಕ್ ಕಾಲ್ ಬಗ್ಗೆ ಮಾತಾಡೋಣ ಇವತ್ತೊಂದು ದಿನ. ಯಾವ ಫೇಕ್ ಕಾಲಿಂದ ಜನ ಹೇಗೆ ಮೋಸ ಹೋಗ್ತಾರೆ. ಈಗಂತೂ ತುಂಬಾ ಎಲ್ಲ ಕಡೆಯೂ ಫೇಕ್ calls ಬರ್ತಾಯಿದೆ, ಅದರಿಂದ ತುಂಬ ಜನನೇ ಮೋಸ ಹೋಗಿದ್ದಾರೆ. ಹಾಗೆ ನನಗೆ ಕೂಡ ಬಂದಿತ್ತು, ಅದ್ರ ಬಗ್ಗೆ ಇವತ್ತು ಮಾತಾಡೋಣ. ಹಾಗೆ ಅದ್ರ ಬಗ್ಗೆ ಏನೇನಾಯಿತು ಅಂತ ಮಾಹಿತಿ ಕೂಡ ತಿಳಿಸ್ಕೊಡ್ತೀನಿ, ನಿಮಗೆಲ್ಲ ಯೂಸ್ ಆಗುತ್ತೆ. ಯಾರು ಹೆದರಬೇಡಿ ಈ ಥರ ಫೇಕ್ calls ಬಂದರೆ ಅಂತ ಅದ್ರ ಬಗ್ಗೆ ಮಾತಾಡೋಣ ಫ್ರೆಂಡ್ಸ್. ಹಾಗೆ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ. ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನನಗೆ ಬೇಕು ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಫೇಕ್ calls ಬಂತು, ಯಾವ ರೀತಿ ನಮಗೆ ಎದುರಿಸ್ತಾರೆ, ನಾವು ಹೆದರ್ಕೊತೀವಿ ಅನ್ನೋದನ್ನ ನೋಡೋಣ. ವಾಟ್ಸಪ್ಪಲ್ಲಿ ಒಂದು ಕಾಲ್ ಬರುತ್ತೆ. ಆ ಕಾಲಲ್ಲಿ ಡಿ ಪಿಲಿ ಇನ್ಸ್ಪೆಕ್ಟರ್, ಯಾವುದೋ ಇನ್ಸ್ಪೆಕ್ಟರ್ ಫೋಟೋ ಕೂಡ ಇರುತ್ತೆ. ಆ ಫೋಟೋ ನೋಡಿದ ತಕ್ಷಣ ಸ್ವಲ್ಪ ಭಯ ಆಯಿತು, ಏನಪ್ಪ ಇದು ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾಯಿದ್ರೆ ಏನಾಯಿತು ಅಂತ. First first time call receive ಮಾಡಿಲ್ಲ, ಸೆಕೆಂಡ್ ಟೈಮ್ ಅದೇ ಅದೇ ರೀತಿ ಬಂತು. ನೋಡೋಣ ಅಂದ್ಬಿಟ್ಟು ನಾನು ಕಾಲ್ ರಿಸೀವ್ ಮಾಡಿದೆ. ಮಾಡಾದ್ಮೇಲೆ ಯಾರು ಇರ್ಬೋದು ಅಂತ ಹಲೋ ಹೇಳಿ ಅಂತ ಅಂದ ತಕ್ಷಣ, ಏನು ಹೆಸರು, ನಮ್ಮ ಹೆಸರೆಲ್ಲ ಹೇಳಿದ್ರು. ಹೇಳಾದ್ಮೇಲೆ ನಿನಗೆ ಎಷ್ಟು ಇಷ್ಟು ಜನ ಮಕ್ಕಳಿದ್ದಾರೆ, ಇಷ್ಟು ದೊಡ್ಡವನು ಈ ಥರ ಇದ್ದಾನೆ, ನಿನ್ನ ಮಗನ ಅರೆಸ್ಟ್ ಮಾಡಿದ್ದೀವಿ ನಾವು, ಗಾಂಜಾ ಕೆ ಗಾಂಜಾ ಕೇಸಲ್ಲಿ ಸಿಗಾಕೊಂಡಿದ್ದಾನೆ, ರೆಡ್ ಹ್ಯಾಂಡಾಗಿ ಸಿಕ್ಕಾಕೊಂಡಿದ್ದಾನೆ, ಇಮಿಡಿಯೇಟಾಗಿ ಡೆಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ ನಾವು ಅಂದ್ಬಿಟ್ಟು ಎದುರು. ಸರ್ ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ. ನಮ್ಮ ಮಾತು ಅವರು ಕೇಳಿಸ್ಕೊತಾನೆ ಇಲ್ಲ. ನೀವೇನು ಮಾಡಬೇಡ, ನಿನ್ನ ಫೋನ್ಪೇ ಇದೆಯಾ ಗೂಗಲ್ ಪೇ ಇದೆಯಾ, ಎರಡರಲ್ಲಿ ಯಾವುದಿದೆಯಾ ಅದನ್ನು ಹೇಳು ಫಸ್ಟು. ನಿನ್ನ ಫೋನ್ಪೇಲಿ ಒಂದು ಫಿಫ್ಟಿ ತೌಸಂಡ್ ಅಮೌಂಟ್ ಹಾಕು, ನಿನ್ನ ಮಗುನ ಬಿಟ್ಬಿಡ್ತೀವಿ, ಇಲ್ಲ ಅಂದರೆ ನಿನ್ನ ಮಗ ಕೈಗೆ ಸಿಗಲ್ಲ ಅಂತ ಇದ್ದಾನೆ. ಬಟ್ ಅವ್ನು ಹಿಂದಿಲಿ ಮಾತಾಡ್ತಾ ಇದ್ದಾನೆ, ಹಿಂದಿ ಏನೂ ಅರ್ಥನೇ ಆಗ್ತಾಯಿಲ್ಲ ನಮಗೆ. ಸರ್ ಹಾಗಿಲ್ಲ ಸರ್, ಅವ್ನ ಅವ್ನ ಕೈಲಿ ಫೋನ್ ಕೊಡಿ ಅಂದ್ರೂ ಫೋನೂ ಕೊಡ್ತಾಯಿಲ್ಲ, ಹಿಂದಿನೂ ನಮ್ಗೆ ಅರ್ಥ ಆಗ್ತಾಯಿಲ್ಲ, ನಾನು ಹೇಳ್ತಾ ಇರೋ ಕನ್ನಡನೂ ಅರ್ಥ ಆಗ್ತಾಯಿಲ್ಲ. ಬಟ್ ಅವ್ನು ಒಂದೇ ಒಂದು ಮಾತು ಆಗಾಗ ಏನಂದರೆ ಗೂಗಲ್ ಪೇಲಿ ಅಮೌಂಟ್ ಕಳಿಸಿ, ಫೋನ್ಪೇಲಿ ಅಮೌಂಟ್ ಕಳಿಸಿ, ಫಿಫ್ಟಿ ತೌಸಂಡ್ ಕಳಿಸಿ ಕಳಿಸಿ ಅಂತ ಅದನ್ನು ಮಾತ್ರನೇ ಪದೇ ಪದೇ ಹೇಳ್ತಾನೆ ಇದ್ದಾನೆ. ಇಲ್ಲಾಂದರೆ ನಿನ್ನ ಮಗ ನಿನ್ನ ಕೈ ಸಿಗೋದಿಲ್ಲ, ನಾನು ಡೆಲ್ಲಿಗೆ ಡೆಲ್ಲಿಗೆ ಕರ್ಕೊಂಡು ಹೊಂಟೋಗ್ತೀನಿ, ಈ ರೀತಿ ಎಲ್ಲ ಎದುರಿಸ್ತಾ ಇದ್ದಾರೆ. ಅದಾದಮೇಲೆ ಯಾರೋ ಹಿಂದಿ ಮಾತ್ರ ಅವರು ಕೊಟ್ಟರೆ ಅವರು ಕೂಡ ಅವ್ರಿಗೆಲ್ಲ ಕೈ ಮುಗಿತಾ ಇದ್ದೀವಿ, ಸರ್ ನನ್ನ ಮಗ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ, ನೀವೇನು ಬೈಬೇಡಿ, ನೀವು ನಾನು ಫಿಫ್ಟಿ ತೌಸಂಡ್ ನಾನು ಹೇಗೋ ಅರೇಂಜ್ ಮಾಡಿ ನಾನು ಸೆಂಡ್ ಮಾ ಹಾಕ್ತೀನಿ, ನಾನು ಪೇ ಮಾಡ್ತೀನಿ ನಾನು ಅಂದರೆ ಫೋನ್ಪೇಲಿ ದುಡ್ಡಿಲ್ಲ ಸರ್, ಮನೆಗೆ ಹೋಗಿ ದುಡ್ಡು ಹಾಕ್ತೀನಿ ಅಂದರೆ ಫೋನ್ ಕಟ್ ಮಾಡೋಕ್ಕೆ ಬಿಡ್ತಾಯಿಲ್ಲ ಅವರು. ಹಾಗೆ ಫೋನಲ್ಲಿ ಹಾನಲ್ಲಿ ಇಟ್ಕೊಂಡು ಮನೆಗೆ ಹೋಗು, ಹೋಗಿ ನೀನು ಹಾಕು ಅಂತ ಅದನ್ನು ಮಾತ್ರ ಹೇಳ್ತಾ ಇದ್ದಾನೆ. ಏನು ಮಾಡಿದ್ರು ಬಿಡ್ತಾನೆ ಇಲ್ಲ, ಹೇಳ್ತಾನೆ ಇದ್ದಾನೆ, ಇದು ಮಾಡ್ತಾನೆ ಇದ್ದಾನೆ. ಎಲ್ಲ ಬೇರೆಯವರೆಲ್ಲ ಸಮಾಧಾನ ಮಾಡಿದ್ರು ಮಕ್ಕಳು ಅಂತ ವಿಷಯಕ್ಕೆ ಬಂದಾಗ ನಾವು ಹೆದರ್ಕೊಂಡೇ ಹೆದರ್ಕೊತೀವಿ, ತಾಯಿ ತಂದೆಗಳು ಇಬ್ಬರೂ ಹೆದರ್ತೀವಿ. ಏನಾಯಿತು, ದುಡ್ಡು ಮಕ್ಕಳಿಗಿಂತ ದುಡ್ಡೇನು ಹೆಚ್ಚಲ್ಲ ಅನ್ನೋ ಮನೋಭಾವ ಬಂದ್ಬಿಡು ಬಂದ್ಬಿಡುತ್ತೆ ಆ ಟೈಮಲ್ಲಿ ನಮಗೆ.
ಅಲ್ವಾ? ಅದೇ ರೀತಿಯೇ ಸರ್ ಫೋನ್ ಕೊಡಿ ಅಂದಿದ ತಕ್ಷಣ ಅವರು ಹೆಂಗೆ ಸೆಟಪ್ ಮಾಡಿದರು ಆ ಸೀನೆಲ್ಲ ಅಂದರೆ, ಫೋನ್ ಕೊಡಿ ಅಂದಿದ ತಕ್ಷಣ ಆ ಫೋನಲ್ಲಿ ಹಲೋ ಹಲೋ ಅಂದಿದ ತಕ್ಷಣ ಅವ್ನು ಅಳೋ ರೀತಿ ಸೌಂಡು, ಅವ್ನು ಅವನೇನ ಅವ್ನ ವಾಯ್ಸ ಅಂತ ಕಂಡುಹಿಡಿಯೋಕ್ಕೂ ನನ್ನ ಕೈಲಿ ಆಗ್ತಾಯಿಲ್ಲ. ಆ ರೀತಿ ಅವನಿಗೆ ವಾಯ್ಸ್ ವಾಯ್ಸ್ ಬರ್ತಾಯಿದೆ ನನಗೆ. ಒಂಥರ ಗಾಡಿ ಸ್ಪೀಡಾಗಿ ಹೋಗೋದಾಗಲಿ, ಒಂಥರ ಆ್ಯಂಬುಲೆನ್ಸ್ ಸೌಂಡು, ಅದು ಏನೇನೋ ಸೌಂಡು. ಆ ಸೌಂಡಲ್ಲಿ ಅವನೇನೋ ಅಯ್ಯೋ ಹೊಡೆದಾಕ್ಬಿಟ್ಟಿದ್ದಾರೆ, ಏನೋ ಮಾಡಿಬಿಟ್ಟಿದ್ದಾರೆ, ಅವ್ನು ಕೇಳೋಷ್ಟು ದುಡ್ಡು ನಾವು ಕೊಟ್ಬಿಡ್ಬೇಕಪ್ಪ ಫಸ್ಟು, ಏನು ಮಾಡಬೇಕು, ಆಮೇಲೆ ಡೆಲ್ಲಿ ಏನೇನೋ ತಲೆಗೆ ನಾನಾ ಥರ ಯೋಚನೆಗಳು ಆ ಐದು ನಿಮಿಷದಲ್ಲಿ ಬಂದ್ಬಿಡುತ್ತೆ. ಹತ್ತು ನಿಮಿಷ ಅಷ್ಟೇ ಇದು, ಹತ್ತು ನಿಮಿಷದಲ್ಲಿ ಇಷ್ಟು ಹಿಂಸೆ ಕೊಟ್ಟಾಕ್ಬಿಟ್ರು ನಮಗೆಲ್ಲನೂ. ಆದರೆ ಮತ್ತೆ ಯಾರೋ ಐಡಿಯಾ ಮಾಡಿ ನನ್ನ ಮಗಂಗೆ ಕಾಲ್ ಮಾಡಿ, ಅವ್ನು ನೋಡ್ರಿ ಮನೇಲೇ ಇದ್ದಾನೆ. ಇದೇ ರೀತಿ ಕಾಲ್ಸ್ಗಳು ಬರುತ್ತೆ, ಯಾರೂ ಹೆದರ್ಕೊಬೇಡಿ. ಹೆದರ್ಕೊಂಡ್ರೆ ನೋಡಿ ಈ ರೀತಿ ಅಕಸ್ಮಾತ್ ನಾನು ಇನ್ನೊಂದು ಹತ್ತು ನಿಮಿಷ ನನ್ನ ಮಗ ಏನಾದ್ರು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ಅವನಿಗೆ ಅಮೌಂಟ್ನ ನಾನು ಫೋನ್ಪೇಲಿ ಕಳಿಸ್ಬಿಡ್ತಾಯಿದ್ದೆ. ಅಷ್ಟು ಭಯ ಭಯ ಪಡಿಸ್ಬಿಟ್ಟಿದ್ದೆ ನಮಗೆ ಆ ರೀತಿ. ಅದಕ್ಕೋಸ್ಕರ ಈ ಥರ ಫೇಕ್ calls ಬರುತ್ತೆ, ಯಾರೂ ಹೆದರಬೇಡಿ, ಇದರಿಂದ ಮೋಸನೂ ಹೋಗಬೇಡಿ. ಆಲ್ರೆಡಿ ತುಂಬ ಜನ ಮೋಸ ಹೋಗಿದ್ದಾರೆ ಈ ರೀತಿ ಎಲ್ಲನೂ. ನಿಮಗೂ ಕೂಡ ಈ ಥರ calls ಬರ್ಬೋದು. ದಯವಿಟ್ಟು ನಿಮ್ಮ ಮಕ್ಳಿಗೇನೋ ಆಕ್ಸಿಡೆಂಟ್ ಆಗಿದೆ, ಅರೆಸ್ಟ್ ಮಾಡಿದ್ದೀವಿ, ಕಿಡ್ನಾಪ್ ಮಾಡಿದ್ದೀವಿ, ಈ ರೀತಿ ಎಲ್ಲನೂ ತಂದೆ ತಾಯಿಗೆ ಎದುರಿಸ್ತಾರೆ. ಬಟ್ ಮೇಯ್ನಾಗಿ ಆ ಥರ calls ಬಂದಾಗ ಸಮಾಧಾನವಾಗಿ ಕಟ್ ಮಾಡಿ ಇಮಿಡಿಯೇಟಾಗಿ ಯಾರನ್ನ ಈ ರೀತಿ ಹೇಳಿದಾರೋ ಅವ್ರಿಗೆ ಫೋನ್ ಮಾಡಿ, ನಿಮ್ಮ ಮಕ್ಳಿಗಾಗಲಿ ನಿಮ್ಮ ಮನೆಯವ್ರಿಗೆ ಯಾರಿಗೋ ಒಬ್ರಿಗೆ ಕಾಲ್ ಮಾಡಿ ಎಲ್ಲಿದ್ದೀರಾ ಅಂತ ಫಸ್ಟ್ ತಿಳ್ಕೊಳ್ಳಿ. ತಿಳ್ಕೊಂಡಾದ್ಮೇಲೆ ಇದನ್ನು ಅವಾಯ್ಡ್ ಮಾಡಿ. ಏಕ್ದಮ್ ಅವ್ರು ಕಳಿಸಿದ ತಕ್ಷಣ ನಾವು ಹೆದ್ರುಕೊಂಡು ಫೋನ್ಪೇ ನಂತರ ನಾನು ಮಾಡಿದ್ನಲ್ಲ ಆ ರೀತಿ ಅಂತೂ ಮಾಡ್ಕೊಳಕ್ಕೆ ಹೋಗಬೇಡಿ. ಐದು ನಿಮಿಷದಲ್ಲಿ ನಾನು ಐವತ್ತು ಸಾವಿರ ರೂಪಾಯಿನ ಆ ಇಮಿಡಿಯೇಟಾಗಿ ನಾನು ಕಳ್ಕೊಂಬಿಡ್ತಾಯಿದ್ದೆ, ನಾನು ಭಯ ಪಟ್ಕೊಂಡು. ಆ ರೀತಿ ಯಾವುದೇ ಕಾರಣಕ್ಕೂ ಹೆದರ್ಕೊಳ್ಳೋಕೆ ಹೋಗಬೇಡಿ. ಆದಷ್ಟು ನನಗೆ ಆಗಿರೋ ಅನುಭವ, ನಾನು ನಾನು ಪಟ್ಟಿರೋ ನೋವು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ calls ಬಂದಾಗ ಧೈರ್ಯದಿಂದ ಇರಿ. ಹಾಗೆ ನಿಮ್ಮ ಮಕ್ಕಳು ಕಾಲ್ ಮಾಡಿ ಮತ್ತು ನಿಮಗೆ ಯಾರು ಎದುರಿಸ್ತಾರೋ ಅವ್ರ ಹತ್ರ ಧೈರ್ಯವಾಗಿ ಮಾತಾಡಿ. ನಾವು ಎದುರಿಸಿದಷ್ಟು ಅದನ್ನೇ ಅವರು ವೀಕ್ನೆಸ್ಸಾಗಿ ತಿಳ್ಕೊಂಡು ನಮಗೆ ಇನ್ನೂ ಟಾರ್ಚರ್ ಕೊಡೋ ರೀತಿ ನಮ್ಮನ್ನ ಎದುರಿಸಿ ನಮ್ಮ ಹತ್ರದಿಂದ ದುಡ್ಡು ಕಿತ್ಕೊಳ್ಳೋ ಒಂದು ದಂಧೆ ಥರ ಮಾಡ್ಕೊಂಬಿಟ್ಟಿದ್ದಾರೆ ಇವಾಗ. ಇದಕ್ಕೆಲ್ಲ ಯಾವುದಕ್ಕೂ ಹೆದರ್ಕೊಂಬೇಡಿ, ಧೈರ್ಯವಾಗಿರಿ. ಓಕೆ ಫ್ರೆಂಡ್ಸ್, ನನಗೆ ಆಗಿರೋ ಅನುಭವ ಆಗಲಿ, ನನಗೆ ಆಗಿರೋ ನೋವು ಆಗಲಿ, ಈ ರೀತಿ calls ಬಂದು ಈ ರೀತಿ ಹಿಂಸೆ ಪಟ್ಟಿದ್ದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು, ಹೇಳ್ಕೊಬೇಕು. ನನಗೆ ಆಗಿರೋ ತೊಂದರೆ ಯಾರಿಗೂ ಆಗಬಾರ್ದು ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫುಲ್ ನೋಡಿದ್ದೀರಾ ಅನ್ಕೊತೀನಿ.